ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೊಕದ್ದಮೆ ಸಂಖ್ಯೆ ಹದಿನೇಳು ಬಾರಿ ಇಪ್ಪತ್ತೈದರ ರಲ್ಲಿ ಏನು ಕಳೆದ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ದಿಗಂತ್ ಎಂಬ ಒಬ್ಬ ಹುಡುಗ ಹದಿನೇಳು ವರ್ಷದವನು ನಾಪತ್ತೆಯಾಗಿರ್ತಾನೆ. ಆ ಸಂಬಂಧ ಅವತ್ತಿಂದ ಪ್ರಕರಣ ದಾಖಲಾದ ನಂತರದಿಂದ ತನಿಖೆಯನ್ನು ಮುಂದುವರಿಸ್ತಾ ಒಂದು ವಿಶೇಷ ತನಿಖಾ ತಂಡವನ್ನು ಡಿ ಎಸ್ ಪಿ ಬಂಟ್ವಾಳ ಅವರ ನೇತೃತ್ವದಲ್ಲಿ ನಾವು ರಚಿಸಿ, ಅವರು ಅವರ ಒಂದು ನೇತೃತ್ವದಲ್ಲಿ ಸುಮಾರು ಒಂದು ಏಳು ತಂಡಗಳನ್ನು ರಚನೆ ಮಾಡಿ ಸಾಕಷ್ಟು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಒಳಗೊಂಡಂತೆ ಈ ತನಿಖಾ ತಂಡ ಕೆಲಸ ಮಾಡ್ತಾಯಿತ್ತು. ಸರಿ ಸುಮಾರು ಹತ್ತು ದಿನಗಳ ಕಾಲ ತನಿಖೆಯನ್ನು ಮಾಡಿದ ನಂತರ ಅದು ವಿವಿಧ ಆಯಾಮಗಳಲ್ಲಿ ಏನು ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು, ಆಗ ನಾಗರಿಕರಲ್ಲಾಗಿರ್ಬೋದು ಮತ್ತು ಬೇರೆ ಬೇರೆ ವಿವಿಧ ಕಡೆಗಳಿಂದ ಬಂದಂಥ ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಿನ್ನೆ ಅಂದರೆ ದಿನಾಂಕ ಎಂಟನೇ ಎಂಟನೇ ತಾರೀಕು ಮಾರ್ಚ್ರಂದು ಕಾಣೆಯಾಗಿದ್ದ ವಿದ್ಯಾರ್ಥಿ ಏನು ಅವನು ಉಡುಪಿಯಲ್ಲಿ ನಿನ್ನೆ ಪತ್ತೆಯಾಗಿದ್ದಾನೆ. ಮತ್ತು ಆ ಹುಡುಗನ್ನ ಕರ್ಕೊಂಡು ಬಂದು ನಾವು ವಿಚಾರಣೆಗೊಳಪಡಿಸಿದಾಗ ಆತ ಇಪ್ಪತ್ತ ಆರನೇ ತಾರೀಕು ಇಪ್ಪತ್ತೇಳಕ್ಕೆ ಎಕ್ಸಾಮ್ ಇದ್ದಿದ್ದಲ್ಲ, ಮೂರನೇ ತಾರೀಕಿಂದ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಬೇಕಾಯಿತು ಎರಡನೇ ಪಿ ಯು ಸಿದು. ಆ ಎಕ್ಸಾಮ್ಗೆ ಅವನು ಪ್ರಿಪರೇಷನ್ನು ತಕ್ಕ ಮಟ್ಟಿಗೆ ಮಾಡದೇ ಇದ್ದಿದ್ದರಿಂದ ಸ್ವಲ್ಪ ಹೆದರಿ ಅವನು ಮನೆ ಬಿಟ್ಟು ಹೋಗಿದ್ದಾಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ. ಆ ಸಲುವಾಗಿ ನಾವು ಕೂಡ ಸ್ಟೇಟ್ಮೆಂಟ್ ಮಾಡಿಕೊಂಡು ಅವನನ್ನು ಸಿ ಡಬ್ಲ್ಯೂ ಸಿ ಮುಂದೆ ಹಾಜರುಪಡಿಸಿ ನಂತರ ಅವನ ಬಾಲಕರ ಬಾಲಮಂದಿರ ಬೋಂಡೆಲಲ್ಲಿ ಬಿಟ್ಟಿರ್ತೀವಿ. ಮತ್ತು ಏನು ಕಾನೂನು ಕ್ರಮ ಜರುಗಿಸಬೇಕು, ಮುಂದೆ ಅವರು ಉಚ್ಚ ನ್ಯಾಯಾಲಯದಲ್ಲಿ ಅವರು ರಿಟ್ ಅಪ್ಲಿಕೇಶನ್ ಹಾಕಿರೋದ್ರಿಂದ ಅಲ್ಲಿ ಕೂಡ ಅವನ್ನ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಅದನ್ನು ನಾವು ಮಾಡಿ ನಂತರ ಮಾನ್ಯ ನ್ಯಾಯಾಲಯ ಏನು ಆದೇಶ ಕೊಡುತ್ತೋ ಅದರನುಸಾರ ನಾವು ಅವನನ್ನು ಫ್ಯಾಮಿಲಿಗೆ ಒಪ್ಪಿಸೋದು ಅಥವಾ ಬೇರೆ ಹಾಸ್ಟೆಲ್ ಇಡೋದು ಅನ್ನೋದ್ರ ಬಗ್ಗೆ ಕ್ರಮ ವಹಿಸ್ತೀವಿ. ಮತ್ತು ಈ ಏನು ನಾಪತ್ತೆಯಾಗಿದ್ದ ವಿದ್ಯಾರ್ಥಿ ಅವನು ಕಳೆದ ಎಂಟೊಂಬತ್ತು ದಿವಸಗಳು ಏನು ಮಾಡ್ತಿದ್ದ, ಎಲ್ಲಿದ್ದ ಅಂತ ಪ್ರಶ್ನೆ ಮಾಡಲಾಗಿ ಅವನು ಮಂಗಳೂರಿನಿಂದ ಹೊರಟವನು ಮನೆಯಿಂದ ಫಸ್ಟು ಹೊರಟು ರೈಲ್ವೆ ಟ್ರ್ಯಾಕ್ ಮೇಲಿಂದ ಸ್ವಲ್ಪ ಮುಂದೆ ಅರ್ಕುಳ ಹತ್ರ ಬಂದು ಅಲ್ಲಿ ಮೇನ್ ರೋಡ್ಗೆ ಬಂದು ಮೇನ್ ರೋಡಿಂದ ಒಂದು ಬೈಕನ್ನು ಹಿಡಿದು ಬೈಕಿನ ಲಿಫ್ಟ್ ತೊಗೊಂಡು ಮಂಗಳೂರು ಸಿಟಿಗೆ ಬಂದು ಸಿಟಿಯಿಂದ ಅವನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹೊರಗಡೆಯಿಂದ ಆತ ಶಿವಮೊಗ್ಗದ ಬಸ್ ಹತ್ತಿರ್ತಾನೆ. ಶಿವಮೊಗ್ಗದಿಂದ ಟ್ರೈನ್ ಹಿಡ್ಕೊಂಡು ಮೈಸೂರಿಗೆ ಹೋಗಿರ್ತಾನೆ. ಮೈಸೂರಿನಿಂದ ಮತ್ತೆ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ನಂದಿ ಬೆಟ್ಟದ ಹತ್ರ ಹೋಗಿ ಅಲ್ಲೊಂದು ಖಾಸಗಿ ರೆಸಾರ್ಟ್ನಲ್ಲಿ ಒಂದು ಎರಡು ದಿವಸ ಕೆಲಸ ಮಾಡಿ ಒಂದು ಸ್ವಲ್ಪ ಹಣ ಗಳಿಸಿ ಮತ್ತೆ ವಾಪಸ್ಸು ಅದೇ ರೂಟ್ನಲ್ಲಿ ನಂದಿ ಹಿಲ್ಸಿಂದ ಕೆಂಗೇರಿಗೆ, ಕೆಂಗೇರಿಯಿಂದ ಮೈಸೂರಿಗೆ, ಮೈಸೂರಿನಿಂದ ನಿನ್ನೆ ಅಂದರೆ ಮೊನ್ನೆ ರಾತ್ರಿ ಟ್ರೈನ್ ಹತ್ತಿ ಮುರುಡೇಶ್ವರ ಎಕ್ಸ್ಪ್ರೆಸ್ಸು ನಿನ್ನೆ ಬೆಳಗ್ಗೆ ಬಂದು ಉಡುಪಿಯಲ್ಲಿ ಅಲೈಟ್ ಆಗಿರ್ತಾನೆ. ಉಡುಪಿಯಲ್ಲಿ ಇಳಿದು ನಂತರ ಅವನಿಗೆ ಹಣ ಎಲ್ಲ ಖರ್ಚಾಗಿರುತ್ತೆ. ಹಣ ಖರ್ಚಾದ ನಂತರ ಅವನಿಗೆ ಊಟಕ್ಕೆ ಮತ್ತು ಒಂದು ಬಟ್ಟೆ ತೊಗೊಳಕ್ಕೆ ಅಂತ ಹೇಳಿ ಅಲ್ಲಿನ ಒಂದು ಸ್ಥಳೀಯ ಅಂಗಡಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ ದುಡ್ಡಿಲ್ಲದೆ ಇರೋ ಕಾರಣಕ್ಕೆ ಒಂದು ಸ್ವಲ್ಪ ಅಲ್ಲಿಂದ ಓಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅಲ್ಲಿ ಪ್ರಶ್ನೆ ಮಾಡ್ತಾರೆ ಹಿಡ್ಕೊಂಡು ಯಾರು ಏನು ಅಂತ. ನಂತರ ಅವನ ಬಗ್ಗೆ ಮಾಹಿತಿನ ಪೊಲೀಸರಿಗೆ ಕೊಡ್ತಾರೆ. ಪೊಲೀಸರು ಇಮಿಡಿಯೇಟಾಗಿ ಹೋಗಿ ಅವನನ್ನು ಸೆಕ್ಯೂರ್ ಮಾಡ್ತಾರೆ ಉಡುಪಿ ಪೊಲೀಸರು. ಸೆಕ್ಯೂರ್ ಮಾಡಿ ನಂತರ ಅದನ್ನು ದಕ್ಷಿಣ ಕನ್ನಡ ಪೊಲೀಸರು ಹೋಗಿ ಅವನನ್ನು ಕರ್ಕೊಂಡು ಬಂದು ಏನು ಕಾನೂನು ಕ್ರಮ ತಗೊಳ್ಬೇಕಾಗಿತ್ತು ಅದನ್ನೆಲ್ಲ ತೊಗೊಂಡಿದ್ದಾರೆ ಈಗ ಅಷ್ಟೆ.
ಓಡಾಡಕ್ಕೆ ಹೇಗೆ ಅಂದ್ರೆ, because ಮನೆಯಿಂದ ಬಿಟ್ಟು ಹೋಗಿದ್ದಾನೆ, ಮತ್ತೆ ಇಷ್ಟು ಹತ್ತು ದಿವಸ ಓಡಾಡಿದಾರಲ್ಲ, ಹೇಗೆ ಅಂದ್ರೆ ಬೇಸಿಕಲಿ ಮಾನಿಟರಿ ಟೈಮ್ಸ್ ಅವನ ಅವನ ಎಲ್ಲಿ ವಿಡ್ರಾ ಮಾಡಿ ಅಂತ ಮಾಡಿದಾನ ಅಥವಾ ಹೇಗೆ?
ಹ್ಞೂ ಅವನು ಹೋಗ್ತಾ ಅವನು ಹೋಗ್ತಾ ಐನೂರು ರೂಪಾಯಿ ಇಟ್ಕೊಂಡು ಹೋಗಿರ್ತಾನೆ. ಆ ಐನೂರು ರೂಪಾಯಿ ಮೈಸೂರಿಗೆ ಹೋದಾಗ ಖಾಲಿ ಆಗುತ್ತೆ. ಮತ್ತು ಅಲ್ಲಿಂದ ಕೆಂಗೇರಿಗೆ ವಿದೌಟ್ ಟಿಕೆಟ್ ಟ್ರಾವೆಲ್ ಮಾಡ್ತಾನೆ. ಆಮೇಲಿಂದ ಕೆಂಗೇರಿಯಿಂದ ನಂದಿ ಹಿಲ್ಸ್ವರೆಗೂ ಪ್ರೈವೇಟ್ ವೆಹಿಕಲ್ಸಲ್ಲಿ ಲಿಫ್ಟ್ ತೊಗೊಂಡು ಮತ್ತು ನಡ್ಕೊಂಡು ಎಲ್ಲ ಹೋಗಿದ್ದಾನೆ. ಆನಂತರ ಅಲ್ಲಿ ಸ್ವಲ್ಪ ಹಣ ಸಂಪಾದನೆ ಮಾಡಿದ್ಮೇಲೆ ವಾಪಸ್ ಬರ್ತಾ ಅವನ ಹತ್ರ ಹಣ ಇರುತ್ತೆ. ಅದು ಕೂಡ ಬಂದು ಎರಡು ದಿವಸ ಮೈಸೂರಲ್ಲಿ ಸುತ್ತಾಡಿ ಅಲ್ಲಿ ಕ ಹಣ ಖರ್ಚಾದ ಮೇಲೆ ಟ್ರೈನ್ ಟಿಕೆಟಿಗೆ ಮಾತ್ರ ದುಡ್ಡಿರುತ್ತೆ. ಅಲ್ಲಿಂದ ಉಡುಪಿಗೆ ಬರ್ತಾನೆ ಅವನು, ಮಂಗಳೂರು ಟ್ರೈನ್ ತೊಗೊಂಡು. ಉಡುಪಿಯಲ್ಲಿ ಯಾವುದು ಹಣ ಇಲ್ಲದಿರೋ ಕಾರಣಕ್ಕೆ ನಿನ್ನೆ ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋದಾಗ ಸಿಕ್ಕಾಕೊಂಡಿರುವಂಥದ್ದು.
ಸರ್, ಆ ಫರಂಗಿಪೇಟೆಯಿಂದ ಅವ ಹೋಗ್ತಾನಲ್ಲ, ಇದು ಒಂದು ಬೂಟ್ ಇದು ಬೂಟು ಮತ್ತು ಇದು ರಕ್ತ ಅದೆಂತ?
ಏನೋ ಅವನ ಚಪ್ಪಲಿ ಮೇಲೆ ಇದ್ದಂಥ ರಕ್ತ. ಅವನಿಗೆ ಹಿಮ್ಮಡಿಯಲ್ಲಿ ಅಂದರೆ ಪಾದದಲ್ಲಿ ಒಂದು ಗಾಯ ಆಗಿರುತ್ತೆ. ಆ ಗಾಯದ ರಕ್ತ ಅವನು ಚಪ್ಪಲಿ ಬಿಟ್ಟು ಅದ್ರ ಮೇಲೆ ಕಾಲಿಟ್ಟು ಒರೆಸ್ತಾನೆ ಚಪ್ಪಲಿನ. ಆಗ ಅದನ್ನು ಅಂಟ್ಕೊಂಡಂಥ ರಕ್ತ ಅಂತ ಆ ಹುಡುಗ ಕೊಟ್ಟಿರೋಂಥ ಸ್ಟೇಟ್ಮೆಂಟ್.
ಅಲ್ಲಿ ಯಾರ ಹತ್ರ ಲಿಫ್ಟ್ ತಗೊಂಡದ್ದು ಅವನು? ಬೈಕಲ್ಲಿ ಸಿಟಿಗೆ ಬಂದ.
ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ ಯಾರು ಅಂತ. ಜಸ್ಟ್ ರ್ಯಾಂಡಮ್ ಆಗಿ ಅವನು ಕೈ ಹಾಕಿದಾನೆ, ನಿಲ್ಲಿಸಿದ್ದಾರೆ, ಕರ್ಕೊಂಡು ಬಂದ್ಯಾರ.
ಈಗ ನಿನ್ನೆ ಅವನು ತಾಯಿಗೆ ಫೋನ್ ಮಾಡುವ ಸಂದರ್ಭದಲ್ಲಿ ನನ್ನನ್ನು ಯಾರೋ ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾನೆ ಎನ್ನುವಂಥದ್ದು ಅದು.
ಹೌದು, ಮೊದಲು ನಮ್ಮ ಹತ್ರನೂ ಅದೇ ರೀತಿ ಒಂದು ವಿಷಯ ಹೇಳಲಿಕ್ಕೆ ಬಂದ. ನಂತರ ನಾವು ಅವನ್ನ ಡೀಟೇಲಾಗಿ ಸ್ವಲ್ಪ ಸಮಾಧಾನ ಪಡಿಸಿ ಊಟ ಮಾಡಲ ಮಾಡಿಸಿ ಹೇ ಕ್ವಶನ್ ಮಾಡಿದಾಗ ನಂತರ ಅವನು ಇಲ್ಲ, ಈ ರೀತಿ ಎಕ್ಸಾಮ್ಗೆ ಹೆದರ್ಕೊಂಡು ನಾನು ಹೋದೆ ಅಂತ ಇರೋ ವಿಷಯನ ನೇರವಾಗಿ ಹೇಳಿರ್ತಾನೆ. ನಮಗೂ ಫಸ್ಟ್ ಕಳವಳ ಆಯಿತು, ಯಾರಾದರೂ ಈ ಥರ ಏನಾದ್ರು ಆಗಿರ್ಬೋದು ಅಂತ. ಬಟ್ ಆ ರೀತಿ ಯಾವುದೂ ನಡೆದಿಲ್ಲ.
ಅವನ ಇಂಟೆನ್ಷನ್ ಏನಿತ್ತು ಅಂದ್ರೆ ಇಷ್ಟು ಅಬ್ಸ್ಕಾಂಡಿಂಗ್ ಆಗಿದೆ, ಎಕ್ಸಾಮ್ ಮುಗಿಯುವ ತನಕ ಮಾತ್ರನಾ ಅಲ್ಲ ಆ ಥರ ಏನಾದರೂ ಇತ್ತಾ?
ಅದು ಚೆಕ್ ಮಾಡಿ. ಈಗ ನಮಗೆ ಅವನು ಹೇಳಿದ್ದು ಎಕ್ಸಾಮಿನ ಒಂದು ಭಯದಿಂದ ಹೋದೆ ಅಂತ. ಬಟ್ ಅವನು ಎಷ್ಟು ದಿನ ಹೊರಗಡೆ ಇರಬೇಕು ಅಂತಿದ್ದ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ಸದ್ಯಕ್ಕೆ ಅವನ ಹತ್ರ ಏನೂ ಉತ್ತರ ಇರಲಿಲ್ಲ ಆ ಪ್ರಶ್ನೆಗೆ.
So he went to purchase clothes and uh, without money.
ಹೌದು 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 He was not plan to rob, he was just trying to escape from there without paying.
So he was planning to rob or something.
ಆಮೇಲೆ ಈಗ ಸಿ ಡಬ್ಲ್ಯೂ ಸಿ ಮುಂದೆ ಪ್ರೊಡ್ಯೂಸ್ ಮಾಡಿ ಬೊಂದೆಲ್ಲಿಗೆ ಹಾಕಿದೆ ಅಂತಂದ್ರೆ, ಅಂದ್ರೆ ಪೇರೆಂಟ್ಸ್ ಅವ್ನ ಮನೆಗೆ ಹೋಗ್ಬೇಕು, ಹೋ- ಹೋಗಲ್ಲ ಅಂತಂದ ಹೇಗೆ?
ಹ್ಞೂ ಅಲ್ಲ, ಈಗ ನಾವು ಹೇಬಿಯಸ್ ಕಾರ್ಪಸಲ್ಲಿ ಅವನ್ನ ಹೈಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ ಬುಧವಾರ.
ಅದು ಯಾವಾಗ?
ಆಯಿತಾ? Thank you. ಎಲ್ಲಿಪ್ಪ ಅದರಲ್ಲೇ ಟೈಮ್ ಬ್ಯುಸಿ.
ನಮ್ಮನ್ನು ನೋಡೇ ಇಲ್ಲ
ಇಲ್ಲ, ಮೊಬೈಲ್ ಯಾವುದೋ ಅವ್ನು ಕ್ಯಾರಿ ಮಾಡ್ತಾ ಇರಲಿಲ್ಲ.
ಅಲ್ಲ, ಅದು ರೈಲ್ವೆ ಟ್ರ್ಯಾಕ್ ಅದು ಮೊಬೈಲ್ ಸಿಕ್ಕಿದೆ ಅಂತ ಇದಾಗಿತ್ತು.
ಆ ಅವನೇ ಅವನದೇ ಮೊಬೈಲು ಅಲ್ಲಿ ಬಿಟ್ಟು ಹೋಗಿರ್ತಾನೆ ಅವನು. ಮೊಬೈಲು ಮತ್ತು ಚಪ್ಪಲಿ ಮತ್ತು ಒಂದು ಪತ್ರ ಕೂಡ ಅಲ್ಲಿ ಎಸೆದು ಹೋಗಿರ್ತಾನೆ. ಯಾವುದೇ ಎವಿಡೆನ್ಸ್ಗಳನ್ನು ಅವನು ತೊಗೊಂಡು ಹೋಗಬಾರ್ದು ಅನ್ನೋ ಒಂದು ಬೇಸಿಕ್ ನಾಲೆಜ್ ಅವನಿಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ಹೋಗಿರ್ತಾನೆ ಅವನು. ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ನಾವು ಕೂಡ ವಾಚ್ ಮಾಡ್ತಾಯಿದ್ವಿ ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ತಾನ ಅಂತ, ಅವನ ಸ್ನೇಹಿತರನ್ನಾಗಿರ್ಬೋದು, ಕಾಲೇಜ್ ಮೇಟ್ಸ್ನಾಗಿರ್ಬೋದು ಅಥವಾ ಫ್ಯಾಮಿಲಿನಾಗಿರ್ಬೋದು. ಬಟ್ ಅವ್ನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ ಈ ಒಂದು ಹತ್ತು ದಿನಗಳ ಸಂದರ್ಭದಲ್ಲಿ.
ಅಂದ್ರೆ ಅವರು ಕಿಡ್ನಾಪ್ ಸೀನ್ ಕ್ರಿಯೇಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ನಾ?
ಇಲ್ಲ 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 ಅವನ ಮನಸ್ಸಲ್ಲಿ ಯಾವುದನ್ನು ಕ್ರಿಯೇ ಸೀನ್ ಕ್ರಿಯೇಟ್ ಮಾಡಬೇಕು ಮತ್ತೊಂದು ಅಂತೇನಿಲ್ಲ. ಈ ಜಸ್ಟ್ ರ್ಯಾಂಡಮ್ಲಿ ಅದನ್ನು ಬಿಟ್ಟು ಹೋದ ಅಷ್ಟೇ. ಮತ್ತು ಅದನ್ನು ತೊಗೊಂಡು ಹೋದರೆ ಏನಾದ್ರು ಎವಿಡೆನ್ಸ್ ಸಿಗ್ಬಹುದೇನೋ ಮೊಬೈಲೆಲ್ಲ ತೊಗೊಂಡು ಹೋದರೆ ಅನ್ನೋ ಕಾರಣಕ್ಕೆ.
ಸರ್, ಕಲಿಯುವುದ್ರಲ್ಲಿ ಹೇಗಿದ್ದಾನೆ? ಫೈಲು ಅಥವಾ ಸಬ್ಜೆಕ್ಟ್ ಇದರಲ್ಲಿ?
You is not bad. ಟೆಂತಲ್ಲಿ eighty percent ತೊಗೊಂಡಿದ್ದಾನೆ, seventy nine point something. But ಈ ಸಂದರ್ಭದಲ್ಲಿ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಎಕ್ಸಾಮ್ ಫಿಯರ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. He needs to be you know treated by psychiatrist also.
ಮನೆಯಲ್ಲಿ ಪ್ರೆಷರ್ ಇತ್ತು ಅಂತಲಾ?
ಇಲ್ಲ, ಆ ಥರ ಅವನೇನು ಹೇಳಿಲ್ಲ. ಬಟ್ ಅವನಾಗ ಅವನೇ ತೊಗೊಂಡಿರುವಂತ ಕಾಣುತ್ತೆ ಅಷ್ಟೇ ಪ್ರೆಷರ್ನ.
ಸರ್, ಮನೆಯಿಂದ ಐ ಐನೂರು ರೂಪಾಯಿ ತಗೊಂಡು ಹೋಗಿದ್ದಾರೆ. ಆ ಮನೆಯವರು ಅದನ್ನು ಹೇಳಿದ್ದಾರೆ.
ಹೌದು, ಹೇಳಿದ್ದಾರೆ ಹೇಳಿದ್ದಾರೆ ಅವನ ಹತ್ರ ದುಡ್ಡು ಇಷ್ಟಿತ್ತು ಅಂತ ನಮಗೆ ಹೇಳಿದರು ಅವರು.
ಆಮೇಲೆ ಇದೇನು ಪಿ ಯು ಸಿ ಸೈನ್ಸ್ ಹೇಗೆ?
P C M B. Okay, thank you.
ಸರಿ, ಪೊಲೀಸರ ವೈಫಲ್ಯ ಅಂತ ಸಾಕಷ್ಟು ಜನ ಮಾತಾಡ್ತಾ ಇದ್ರು ಪ್ರತಿಭಟನೆ ಆದ್ಮೇಲೆ. ಏನ್ ಹೇಳಲಿಕ್ಕೆ ಬಯಸ್ತೀರಾ?
ನೋಡಿ, ಯಾವ ಇದಕ್ಕೆ ಎಲ್ಲೂ ಕಾಣ್ತಿಲ್ಲ. ಫಸ್ಟ್ ದಿನದಿಂದ ಹಿಡಿದು ಕೊನೆಯವರೆಗೂ ಪ್ರಾಮಾಣಿಕವಾಗಿ ಎಲ್ಲ ಎಫರ್ಟ್ಸ್ನ ಹಾಕಿ, ಅದು ಒಂದಲ್ಲ ಏಳು ಟೀಮು ಮಾಡಿ ನಾವು ಕೆಲಸ ಮಾಡಿದ್ದೀವಿ. ಯಾವ ಕಾರಣಕ್ಕೂ ಪೊಲೀಸ್ ವೈಫಲ್ಯ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ.
ಕೊನೆಯ ದಿನದಲ್ಲಿ ಪೊಲೀಸ್ ಸ್ಕ್ವಾಡ್ ಎಲ್ಲ ಹೋಯ್ತು, ಕೂಂಬಿಂಗ್ ಎಲ್ಲ ಮಾಡಿದಿರಿ ಅಂತ ಲೋಕಲ್ಸ್.
ನೋಡಿ, ಕೊನೆ ದಿವಸದಲ್ಲಿ ಹೋಯ್ತು ಹೌದು, ಆದರೆ ಮುಂಚೆ ಹೋಗಿಲ್ಲ ಅಂತ ಯಾರು ಹೇಳಿದ್ದು? ನಾವು ಡೇ ಒನ್ನಿಂದ ಅಲ್ಲಿ ಸರ್ಚ್ ಮಾಡ್ತಾ ಇದ್ದೀವಿ. ಅಲ್ಲಿ ಶ್ವಾನದಳನ ಮೊನ್ನೆ ನಿನ್ನೆನೂ ಯಾರೋ ಬರೆದಿದ್ರು, ಹತ್ತನೇ ದಿನ ಶ್ವಾನದಳ ತೊಗೊಂಬಂದಿದ್ದಾರೆ, ಇದು ನಿರ್ಲಕ್ಷ್ಯತೆ ಕಾಣುತ್ತೆ ಅಂತ. ಅವು ಮಾಹಿತಿ ಇಲ್ಲ ಅಂದರೆ ಬರೀಬಾರ್ದು. ಅದು ಮೂರನೇ ಸಲ ಶ್ವಾನದಳ ಕರ್ಕೊಂಡು ಹೋಗ್ತಾ ಇರೋದು. ಮತ್ತು ಸುಮ್ಮನೆ ಅರ್ಧಂಬರ್ಧ ಮಾಹಿತಿ ಇದ್ದು ಬರೆದು ಮಾಯ ಜನರಿಗೂ ಯಾಕೆ ತಪ್ಪು ಸಂದೇಶ ಕೊಡಬೇಕು? ಮೂರನೇ ಸಲ ನಾವು ಶ್ವಾನದಳ ಕರ್ಕೊಂಡು ಹೋಗ್ತಾ ಇದ್ದೀವಿ. ಡ್ರೋನನ್ನು ಮೂರು ದಿವಸ ಯೂಸ್ ಮಾಡಿದ್ದೀವಿ. ಅದೇ ಜಾಗನ ನಾವು ಮೂರು ಸಲ ಕೋಂಬಿಂಗ್ ಮಾಡಿದ್ದೀವಿ. ನೆನ್ನೆ ಸ್ವಲ್ಪ ಹೆಚ್ಚಿನ ಸಿಬ್ಬಂದಿ ಹಾಕಿ ಕೋಂಬಿಂಗ್ ಮಾಡಿದ್ದೇವೆ ಅಷ್ಟೇ. ಹಾಗಾಗಿ ಯಾವುದೇ ರೀತಿಯ ಪೊಲೀಸ್ ನಿರ್ಲಕ್ಷ್ಯತೆ ಆಗಲಿ ವೈಫಲ್ಯತೆ ಆಗಲಿ ಈ ಕೇಸ್ನಲ್ಲಿ ಆಗಲಿ ಬೇರೆ ಯಾವುದೇ ಕೇಸ್ನಲ್ಲಿ ನಾವು ತೋರಿಸಿಲ್ಲ, ಮುಂದೆ ಕೂಡ ತೋರಿಸೋದಿಲ್ಲ. ಹ್ಞೂ ಕೋಂಬಿಂಗ್ ಹೆಚ್ಚಿನ ಕೋಂಬಿಂಗ್ ಸಿಬ್ಬಂದಿ ಜಾಸ್ತಿ ಹಾಕಿದ್ದು.
ಅಲ್ಲ, ಬಟ್ ಈ ಅಂದ್ರೆ ನಿಮ್ಗೆ ಇಷ್ಟು ಟೈಮ್ ಅಥವಾ ಅಂದ್ರೆ basically you could not get the this, ಅಂದ್ರೆ ನೀವು ಟ್ರೈ ಮಾಡಿದೆ but you could not find his, ಹಾಗೇನಾ? ಜಸ್ಟ್
ಅಂದರೆ ಒಂದು ಜಾಗಕ್ಕೆ ಹೋಗಿರಲಿಲ್ಲ ಅಲ್ಲ, ಜಾಗದಿಂದ ಜಾಗ ಜಾಗದಿಂದ ಜಾಗ ಬದಲಾಯಿಸಿದ್ದಕ್ಕೆ ಸ್ವಲ್ಪ ಸಮಯ ಹಿಡೀತು ನಮಗೂ.
ರೆಸಾರ್ಟ್ ಅಲ್ಲಿ ಸಂಪರ್ಕ ಮಾಡಿದ್ರು ಸರ್, ಎಲ್ಲ ಕೆಲಸ ಮಾಡ್ತಾರೆ.
ಈಗ ಮುನ್ ಈಗ ಮುಂದಕ್ಕೆ ತನಿಖೆ ಮಾಡ್ತೀವಿ ಅದನ್ನು. ಹ್ಞೂ
ಸರ್, ನಿನ್ನೆ ಏನಾದರೂ ಪತ್ತೆ ಏನು ಪ್ಲಾನ್ ಇತ್ತು ಸರ್ ಪೊಲೀಸರು?
We continue to investigate ಅಷ್ಟೇನೆ.
ಏನು ಕ್ಲೂ ಇಲ್ಲ, ಯಾವುದೇ ಕ್ಲೂ ಇರಲಿಲ್ಲ ಹಾಗೆ.
ಪ್ರತಿಯೊಂದು ಇದನ್ನು ಒಂದೊಂದು ಚ ಹೌದು, ಹಾಗಾಗಿ ಏನು ನಮ್ಮಲ್ಲಿ ಏನೇನು ಅವೈಲಬಲ್ ಎವಿಡೆನ್ಸಸ್ ಇತ್ತು ಅದನ್ನು ಪೀಸ್ ಟುಗೆದರ್ ಮಾಡ್ತಾ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಮುಂದುವರಿತೀವಿ ಅಷ್ಟೇ. ಹ್ಞೂ
ಸರ್, ನೀವು ಬಾಂಬಿಂಗ್ ಮಾಡುವಾಗ ದಿಗಂತ್ ಟ್ರೈನಿಂದ ಏನೋ ನೋಡಿದ್ದ ಅಂತಲ್ಲ ಇತ್ತು ಬರೋದು.
ಹೌದು, ಅವನು ಅದೇ ಸಮಯದಲ್ಲಿ ಟ್ರೈನ್ ಪಾಸ್ ಆಗುತ್ತೆ ಒಂದು ಮುರುಡೇಶ್ವರ ಎಕ್ಸ್ಪ್ರೆಸ್ಸು. ಆ ಸಮಯದಲ್ಲಿ ಅವನು ಅಲ್ಲಿ ಕೂತು ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಹೋಗಿದ್ದಾನೆ.
ಸಖತ್.
ಹ್ಞೂ ಓಕೆ. ಏ ಎಲ್ಲಿ ಶಿವಕುಮಾರ್ ಬನ್ನಿರಿ.
ಬರ್ರಿ ಶಿವಕುಮಾರ್, ಶಿವಕುಮಾರ್ ಬರ್ರಿ.
ಕೇಳ್ದ, ಹೌದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.